Black heads, white heads ಇದು ನಾವು ಆಚೆಗಡೆ ಓಡಾಡೋ ಪೊಲ್ಯೂಷನಿಂದ ಆಗಿರ್ಬೋದು, ಸಣ್ಣ ನಾವು ಎಲ್ಲಿ ಎಕ್ಸ್ಪೋಸ್ ಜಾಸ್ತಿ ಮಾಡ್ತೀವಲ್ಲ, ಸೊ ಅದರಿಂದ ಡಸ್ಟ್ ಕೂತಿ Black Heads White Heads ಹೆಚ್ಚಾಗಿ ಆಗುತ್ತೆ. ಸೊ ನಾವು ಹೊರಗೆ ಹೋಗೋದಂತೂ ಅವಾಯ್ಡ್ ಮಾಡೋದಕ್ಕಾಗಲ್ಲ, ವೆದರನ್ನು ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ. ಸೊ ಇದಕ್ಕೆ ನಾವು ನ್ಯಾಚುರಲ್ ಆಗಿ ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಈ ಪ್ರಾಬ್ಲಮನ್ನು ತಡೆಗಟ್ಬೋದು. ಸೊ ಹೇಗೆ ಮಾಡೋದು, ಅದಕ್ಕೆ ಯಾವೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ ಬನ್ನಿ. ಬ್ಲ್ಯಾಕ್ ಹೆಡ್ಸು ಮತ್ತೆ ವೈಟ್ ಹೆಡ್ಸ್ ರಿಮೂವ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ರೋಸ್ ವಾಟರ್, ಒಂದು ಗ್ರೀನ್ ಟೀ ಬ್ಯಾಗ್, ಕಸ್ತೂರಿ ಅರ್ಶಿನ, ಒಂದು ಸ್ಪೂನ್ ಕಡಲೆ ಹಿಟ್ಟು. So black heads white heads remove ಮಾಡೋದಕ್ಕೆ ಹೋಮ್ ರೆಮಿಡಿ ಅಂತ ಹೇಳಿದೆ. ಇದಕ್ಕೆ ನಾನು ಬಳಸ್ತಾ ಇರೋ ಮೊದಲನೇ ingredient rose water. Rose water common ಆಗಿ ಎಲ್ರಿಗೂ ಗೊತ್ತಿರುತ್ತೆ. ಸೊ ಮೆಡಿಕಲ್ ಸ್ಟೋರಲ್ಲಿ ಆಗಿರ್ಬೋದು, ಸೂಪರ್ ಮಾರ್ಕೆಟ್ಗಳಾಗಿರ್ಬೋದು, ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಸೊ ರೋಸ್ ವಾಟರಲ್ಲಿ ತುಂಬ ಒಳ್ಳೆಯ ಎಸೆನ್ಷಿಯಲ್ ಪ್ರಾಪರ್ಟೀಸ್ಗಳಿದ್ದಾವೆ. ಇದು ನಮ್ಮ ಸ್ಕಿನ್ಗೆ ಗ್ಲೋ ಕೊಡೋದಲ್ದಿರ ಹೀಲಿಂಗ್ ಪ್ರಾಪರ್ಟೀಸನ್ನು ಹೊಂದಿದೆ. ಸೊ ಇದು ನಮ್ಮ ಸ್ಕಿನ್ನನ್ನು ಡಿಟಾಕ್ಸಿಫೈ ಮಾಡುತ್ತೆ. ಯಾವುದೇ ರೀತಿಯ ವಿಷಕಾರಿ ಅಂಶ ಇದ್ದರೆ ಅದನ್ನು ಹೋಗ್ಲಾಡಿಸಿ ಡಿಟಾಕ್ಸಿಫೈ ಮಾಡಿ ಒಳ್ಳೆಯ ಗ್ಲೋ ಅನ್ನು ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ರಿಂಕಲ್ಸ್ ಇದ್ದರೆ ಹೋಗ್ಸುತ್ತೆ, ಮತ್ತು ಕಲೆಗಳಿದ್ರೆ ಹೋಗ್ಸುತ್ತೆ, ಆ್ಯಂಡ್ ಸನ್ಬರ್ನ್ ಆಗಿದ್ರು ಅದನ್ನು ಹೋಗ್ಸೋದಕ್ಕೂ ಹೆಲ್ಪ್ಫುಲ್ ಆಗಿದೆ. ಹಾಗೂ ಅದರ ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ನಾನು ಬಳಸ್ತಾ ಇರೋದು green tea bag. So green tea usually ಇತ್ತೀಚೆಗಂತೂ gym ಮಾಡೋರಾಗಿರ್ಬೋದು, ವಾಕಿಂಗ್ ಮಾಡೋರಾಗಿರ್ಬೋದು, ಎಲ್ಲರೂ ಕುಡ್ದೇ ಕುಡಿತಾರೆ. ಸೊ ಗ್ರೀನ್ ಟೀ ಬ್ಯಾಗ್ ಏನಕ್ಕೆ ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ, ಇದರಲ್ಲಿ ವಿಟಮಿನ್ ಇ ಪ್ರಾಪರ್ಟಿ ಹೆಚ್ಚಾಗಿ ಇರೋದ್ರಿಂದ, ಸೊ ವಿಟಮಿನ್ ಇ ಇರೋದ್ರಿಂದ ಅದು ನಮ್ಮ ಪೋರ್ಸ್ ಏನಿದೆ, ರಂಧ್ರಗಳೇನಿರುತ್ತೆ ಅದನ್ನು ಕ್ಲೋಸ್ ಮಾಡೋದಕ್ಕೆ ಅಥವಾ ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಗ್ರೀನ್ ಟೀಯನ್ನು ನಾವು ಜಸ್ಟ್ ಹಾಗೆ ಗ್ರೀನ್ ಟೀ ಮಾಡ್ಕೊಂಡು ಕುಡಿದ್ರೂ ಹೆಲ್ಪ್ಫುಲ್ ಆಗುತ್ತೆ, ಅದನ್ನು ನಾವು ಸ್ಕಿನ್ ಮೇಲೆ ಹಚ್ಚಿದ್ರು ಕೂಡ ತುಂಬಾ ಹೆಲ್ಪ್ಫುಲ್. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಅರಿಶಿನ. ಅರಿಶಿನ ಅನ್ನೋದು ಕಾಮನ್ ಆಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ನೀವು ನೋಡಿರ್ಬೋದು, ನಾವು ಎಲ್ಲಾದರೂ ಬಿದ್ದಾಗ ಏನೋ ಗಾಯ ಆದಾಗ ತಕ್ಷಣ ಅರಿಶಿನ ಹಾಕ್ತೀವಿ, because ಅದರಲ್ಲಿ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ ಅಂತ. ಆ್ಯಂಡ್ ನಾನು ಯಾವಾಗಲೂ ಹೇಳೋ ಹಾಗೆ ನಾವು ಫೇಸ್ ಮೇಲೆ ಬಳಸ್ತಾ ಇದ್ದೀವಿ ಅಂತಂದರೆ ಅಡುಗೆ ಅರಿಶಿನ ಮತ್ತು ದೇವರಿಗೆ ಬಳಸೋ ಅರ್ಶ್ ಅರಿಶಿನವನ್ನು ಹಚ್ಚಬಾರ್ದು, ಅದು ಬರೀ ಬಣ್ಣ ಕೊಡುತ್ತೆ ಅಷ್ಟೇ. ನಾವು ಕಸ್ತೂರಿ ಅರಿಶಿನ ಅಥವಾ ವೈಲ್ಡ್ ಟರ್ಮರಿಕ್ ಪೌಡರ್ ಅಂತ ಏನು ಹೇಳ್ತೀವಿ, ಅದನ್ನು ಹಚ್ಚೋದ್ರಿಂದ ನಮಗೆ ಅದರಲ್ಲಿ ಏನೇನು ಬೆನಿಫಿಟ್ಸ್ ಇದೆ ಅದನ್ನೆಲ್ಲಾನು ಸಿಗೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ನಾನು ಫೈನಲ್ ಆಗಿ ಬಳಸ್ತಾ ಇರೋದು ಗ್ರಾಮ್ ಫ್ಲೋರ್, ಅಂದರೆ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಹಿಂದಿನ ಕಾಲದಿಂದನೂ ಯಾವ ಸೋಪ್ ಬಳಸ್ತಾ ಇರಲಿಲ್ಲ, ಯಾವುದೇ ಬೇರೆ ಏನೋ ಯಾವುದೇ ರೀತಿಯ ವಾಶ್ಗಳಾಗಲಿ ಬಳಸ್ತಾ ಇರಲಿಲ್ಲ. ಸೊ ಅವರು ಕಡಲೆ ಹಿಟ್ಟನ್ನೇ ಬಳಸ್ತಾ ಇದ್ದಿದ್ದು. ಈಗಲೂ ಕೂಡ ಅದು ನೀವು ಕಡಲೆ ಹಿಟ್ಟನ್ನೇ ಬಳಸ್ತಾ ಹೋಗಿ ನಿಮ್ಮ ಸ್ಕಿನ್ ಎಷ್ಟು ಸಾಫ್ಟಾಗಿ, ಎಷ್ಟು ನೀಟಾಗಿ, ಕ್ಲೀನಾಗಿ ಕಾಣುತ್ತೆ ಅಂತ ನೋಡಿ. ಸೊ ಕಡಲೆ ಹಿಟ್ಟು ಯಾವಾಗಲೂ ಮನೇಲಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಸೊ ಇದು ಯಾವ ಐಟಮ್ಸ್ಗಳು ನಾವು ಎಲ್ಲೋ ತರಬೇಕು ಅಂತ ಏನಿಲ್ಲ, ಮನೆಯಲ್ಲಿ ಕಾಮನ್ ಆಗಿ ಇದ್ದೇ ಇರುತ್ತೆ. ಸೊ ಇದನ್ನ ಬಳಸ್ಕೊಂಡು ನಾವು ಬ್ಲ್ಯಾಕ್ ಹೆಡ್ಸು ಮತ್ತು ವೈಟ್ ಹೆಡ್ಸ್ ರಿಮೂವ್ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ನಾನೊಂದು ಕಪ್ಪನ್ನು ತಗೋತೀನಿ. ಇದಕ್ಕೆ ನಾನು ರೋಸ್ ವಾಟರನ್ನು ಹಾಕೋತೀನಿ. ಒಂದು ಎರಡು ಸ್ಪೂನ್ ರೋಸ್ ವಾಟರ್, ಎರಡರಿಂದ ಮೂರು ಸ್ಪೂನ್ ರೋಸ್ ವಾಟರನ್ನು ಹಾಕೊಳ್ಳೋಣ.
ನಾನು ಆಗಲೇ ಹೇಳಿದೆ ರೋಸ್ ವಾಟರ್ ನಮ್ಮ ಸ್ಕಿನ್ನನ್ನು ಡಿಟಾಕ್ಸಿಫೈ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈಗ ನಾನು ರೋಸ್ ವಾಟರ್ ಹಾಕಾಯ್ತು. ನೆಕ್ಸ್ಟ್ ನಾವು ಈ ಗ್ರೀನ್ ಟೀ ಬ್ಯಾಗ್ ಏನಿದೆ, ಈ ಗ್ರೀನ್ ಟೀ ಬ್ಯಾಗನ್ನು ನಾವು ಐದು ನಿಮಿಷಗಳ ಕಾಲ ರೋಸ್ ವಾಟರಲ್ಲಿ ಹದ್ದಿಡೋಣ. ಸೊ ಆ ಗ್ರೀನ್ ಟೀ ಬ್ಯಾಗಲ್ಲಿರುವಂತಹ ಅದು ಒಣಗಿರುತ್ತಲ್ವ, ಸೊ ಎಲೆಗಳೆಲ್ಲ ಅದರಲ್ಲಿರುವಂತಹ ಎಲ್ಲ ಲಿಕ್ವಿಡು ಸಹ ಗ್ರೀನ್ ಟೀ ಒಳಗೆ ಅಂದರೆ ರೋಸ್ ವಾಟರ್ ಒಳಗೆ ಇಳಿಬೇಕು. ಅಲ್ಲಿ ತನಕ ಒಂದು ಫೈವ್ ಮಿನಿಟ್ಸ್ ಅದಕ್ಕೆ ನೆನೆಯೋಕ್ಕೆ ಬಿಡೋಣ. ಸೊ ಗ್ರೀನ್ ಟೀ ನಾವು ಐದು ನಿಮಿಷ ನೆನ್ಸಾಗಿದೆ, ನೀವು ನೋಡ್ಬೋದು ಕಲರ್ ಚೇಂಜ್ ಆಗಿದೆ, ಸ್ಲೈಟ್ ಯೆಲ್ಲೋಯಿಶ್ ಆಗಿದೆ. ಸೊ ಗ್ರೀನ್ ಟೀ ನೆಂದಾದ್ಮೇಲೆ ಒಂದು ಕಾಲು ಸ್ಪೂನಷ್ಟು ನಾವು ಅರಿಶಿನ ಹಾಕೊಳ್ಳೋಣ. ವೈಲ್ಡ್ ಟರ್ಮರಿಕ್ ಪೌಡರ್, ಕಸ್ತೂರಿ ಅರಿಶಿನ ಅಂತ ಏನು ಹೇಳ್ತೀವಿ, ಇದು ಎಲ್ಲ ಅಂಗಡಿಯಲ್ಲಿ ನಿಮಗೆ ಸಿಗುತ್ತೆ. ಗಂದಿಗೆ ಅಂಗಡಿ ಆಗಿರ್ಬೋದು, ರೇಷನ್ ಅಂಗಡಿ ಆಗಿರ್ಬೋದು, ಎಲ್ಲ ಕಡೆನೂ ನಿಮಗೆ ಸಿಗುತ್ತೆ. ಸೊ ಈ ಥರ ವೈಲ್ಡ್ ಟರ್ಮರಿಕ್ ಪೌಡರ್ ಸ್ವಲ್ಪ ಸಾಕು. ಆ್ಯಂಡ್ ಫೈನಲ್ ಆಗಿ ಒಂದು ಅರ್ಧ ಸ್ಪೂನಷ್ಟು ಕಡಲೆ ಹಿಟ್ಟು. ಆ್ಯಂಡ್ ನಾನಿಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ಪೋರ್ಷನಲ್ಲಿ ಮಾಡ್ತಾ ಇದ್ದೀನಿ. ನಿಮಗೆ ಹೆಚ್ಚು ಬೇಕಾಗಿದ್ದರೆ ನೀವು ಹೆಚ್ಚು ಮಾಡ್ಕೋಬೋದು, ಇಬ್ರಿಗೆ ಬೇಕಾದರೆ ಇಬ್ರಿಗೆ ಮಾಡ್ಕೋಬೋದು. ನಾನು ಜಸ್ಟ್ ನಿಮಗೆ ತೋರ್ಸೋಕ್ಕೋಸ್ಕರ ಇಷ್ಟು ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈಗ ಬ್ಲ್ಯಾಕ್ ಹೆಡ್ ಮತ್ತು ವೈಟ್ ಹೆಡ್ ರಿಮೂವ್ ಮಾಡೋದಕ್ಕೆ ಒಂದು ಪ್ಯಾಕ್ ರೀತಿ ರೆಡಿ ಆಯಿತು. ಸೊ ಇದೊಂದು ಸ್ವಲ್ಪ ನೀರಿನ ಥರ ಈ ಕನ್ಸಿಸ್ಟೆನ್ಸಿಯಲ್ಲೇ ಇರಲಿ, because ನಾವು ತುಂಬ ತಿಕ್ಕಾದ ಲೇಯರ್ ಹಚ್ಚೋದು ಬೇಡ, ತುಂಬ ತಿನ್ನಾದ ಲೇಯರ್ ಹಚ್ಚಬೇಕು. ಸೊ ಇದನ್ನು ನಾನು ಇವಾಗ ಹೇಗೆ ಹಚ್ಚಬೇಕು ಅಂತ ತೋರಿಸ್ತೀನಿ. ನಾವು ಈ ಬ್ಲ್ಯಾಕ್ ಹೆಡ್ ಮತ್ತು ವೈಟ್ ಹೆಡ್ ರೆಡಿ ಆಗಿರೋ ಪ್ಯಾಕ್ಗೆ ನಾವು ಜಸ್ಟ್ ಒಂದು ಫಿಂಗರಲ್ಲಿ ನಮ್ಮ ಎಲ್ಲೆಲ್ಲಿ Black Heads White Heads ಇದೆ ಮತ್ತು ಫುಲ್ ಫೇಸ್ ಹಚ್ಚಿದ್ರು ಓಕೆ, ಫುಲ್ ಫೇಸ್ ಇಲ್ಲಾಗಿರ್ಬೋದು, ಇಲ್ಲಾಗಿರ್ಬೋದು, ಫೋರ್ ಹೆಡ್ ಆಗಿರ್ಬೋದು, ಚಿನ್ನ ಆಗಿರ್ಬೋದು, ಮೂಗು ಮೇಲೆ ಇಲ್ಲೇ ಹೆಚ್ಚು ನಿಮಗೆ ವೈಟ್ ಹೆಡ್ಸ್ ಮತ್ತು ಬ್ಲ್ಯಾಕ್ ಹೆಡ್ಸ್ ಕಾಣಿಸ್ಕೊಳ್ಳೋದು. ಸೊ ಅಲ್ಲಿ ಎಲ್ಲ ಕಡೆನೂ ಜಸ್ಟ್ ತಿನ್ನ ಲೇಯರಲ್ಲಿ ನೀವು ಈ ರೀತಿ, ತುಂಬ ದಪ್ಪ ಲೇಯರ್ ಬೇಡ, ಜಸ್ಟ್ ತಿನ್ ಲೇಯರಲ್ಲಿ ಈ ಥರ ಅಪ್ಲೈ ಮಾಡ್ಕೊಳ್ಳಿ. ಸೊ ಹೀಗೆ ಅಪ್ಲೈ ಮಾಡಿ ಈ ಕೆನ್ನೆ ಮೇಲೆ ಈ ಕಡೆ ಫೋರ್ ಹೆಡ್ಡಲ್ಲೆಲ್ಲ ಒಂದು ಟಿಶ್ಯೂ ಪೇಪರನ್ನು, ಅಂದರೆ ಡಬಲ್ ಸೈಡ್ ಬೇಡ, ಸಿಂಗಲ್ ಸೈಡ್ ಟಿಶ್ಯೂ ಪೇಪರನ್ನು ಹೀಗೆ ಸ್ಟಿಕ್ ಮಾಡಬೇಕು. ತಕ್ಷಣ ನೀವು ಹಚ್ಚಿದ ತಕ್ಷಣ ಹೀಗೆ ಸ್ಟಿಕ್ ಮಾಡಬೇಕು. ಈ ಸಿಂಗಲ್ ಲೇಯರ್ ಸಿ ಈ ಥರ ಕಾಣಬೇಕು ನಿಮಗೆ, ಈ ಥರ ಬಿಡಬೇಕು. ಸೊ ಇದನ್ನು ಹಚ್ಚಿ ನೀವು ಫಿಫ್ಟೀನ್ ಮಿನಿಟ್ಸ್ ತನಕ ಬಿಡಬೇಕು. ಸೊ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟಾದ್ಮೇಲೆ ಇದು ಕಂಪ್ಲೀಟ್ ಡ್ರೈ ಆಗುತ್ತೆ. ಸೊ ಇದನ್ನು ನೀವು ಜಸ್ಟ್ ಹೀಗೆ ಅದು ಈಗ ಇನ್ನೂ ಡ್ರೈ ಆಗಿಲ್ಲ, ನೀವು ಹಚ್ಚಾದ್ಮೇಲೆ ಫೈವ್ ಮಿನಿಟ್ಸ್ ಆದಮೇಲೆ ಫುಲ್ ಕಂಪ್ಲೀಟ್ ಡ್ರೈ ಆಗಿರುತ್ತೆ. ಅದು ನಿಮಗೆ ಪೀಲ್ ಆಫ್ ಮಾಸ್ಕ್ ಥರ ತೆಗಿಬೋದು. ಸೊ ಈ ಟಿಶ್ಯೂ ಪೇಪರನ್ನು ಹೀಗೆ ರಿಮೂವ್ ಮಾಡ್ತಾ ಬಂದರೆ ಆ ಪ್ಯಾಕು ಕಂಪ್ಲೀಟ್ ಕ್ಲೀನ್ ಆಗುತ್ತೆ. And black heads, white heads, dead ಸ್ಕಿನ್ಗಳು, ಯಾವುದೇ ರೀತಿಯ ಡಸ್ಟ್ ಇರಲಿ, ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇರಲಿ, ಕಂಪ್ಲೀಟಾಗಿ ಗುಣ ಆಗಿರುತ್ತೆ. ನ್ಯಾಚುರಲ್ ಆಗಿ ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಬ್ಲ್ಯಾಕ್ ಹೆಡ್ಸು ಮತ್ತು ವೈಟ್ ಹೆಡ್ಸ್ ರಿಮೂವ್ ಮಾಡೋದು ಹೇಗೆ ಅಂತ ನೋಡಿದ್ರಿ ಅಲ್ಲ, ನೀವು ಸಹ ಟ್ರೈ ಮಾಡಿ. ಆ್ಯಂಡ್ ವೀಕ್ಷಕರೇ, ನೀವು ಯೂಶಲಿ ನಿಮ್ಗೆ ಡೌಟ್ಸ್ ಬರುತ್ತೆ, ಇದನ್ನು ಹಚ್ಬೋದಾ, ಅದನ್ನು ಹಚ್ಬೋದಾ, ಆಯಿಲಿನ ಡ್ರೈ ಅಂತ ಡೌಟ್ ಬರುತ್ತೆ. ನೀವು ಒಂದು ಪ್ಯಾಚ್ ಟೆಸ್ಟನ್ನು ಮಾಡ್ಕೋಬೋದು. ಯಾವುದೇ ರೀತಿಯ ಪ್ಯಾಕ್ ಆಗಿರ್ಬೋದು, ಯಾವುದೇ ರೀತಿಯ ನಾವೇನೇ ಸ್ಕ್ರಬ್ ತೋರಿಸ್ಬೋದು, ಅದನ್ನು ನೀವು ಜಸ್ಟ್ ಒಂದು ಕೈ ಮೇಲೆ ಒಂದು ಪ್ಯಾಚ್ ಟೆಸ್ಟನ್ನು ಮಾಡ್ಕೋಬೋದು. ಏನೇ ಪ್ಯಾಕ್ ಇದೆಯಲ್ಲ ಅದನ್ನು ಸ್ವಲ್ಪ ನೀವು ಮಾಡಿಕೊಂಡು ಜಸ್ಟ್ ಅದನ್ನು ನಿಮ್ಮ ಕೈ ಮೇಲೆ ಅಪ್ಲೈ ಮಾಡಿ ಒಂದು ಐದು ನಿಮಿಷ ಬಿಟ್ಟು ವಾಶ್ ಮಾಡಿ. ಸೊ ಅದರಿಂದ ನಿಮಗೆ ಗೊತ್ತಾಗುತ್ತೆ ನಿಮಗೆ ಯಾವುದರಿಂದ ಅಲರ್ಜಿ ಇದೆ, ಯಾವುದರಿಂದ ಅಲರ್ಜಿ ಇಲ್ಲ ಅಂತ. ಯೂಶಲಿ ಒಬ್ಬೊಬ್ಬರಿಗೆ ಅರಿಶಿನ ಅಲರ್ಜಿ ಇರುತ್ತೆ, ಒಬ್ಬೊಬ್ಬರಿಗೆ ಹಾಲಿನ ಅಲರ್ಜಿ ಇರುತ್ತೆ. ಅದೆಲ್ಲ ಹಾಕಿದ್ರೆ ಅವ್ರಿಗೆ ಇರಿಟೇಷನ್ ಉಂಟಾಗ್ಬೋದು. ಸೊ ಒಂದ್ಸತಿ ನೀವು ಪ್ಯಾಚ್ ಟೆಸ್ಟ್ ಮಾಡಿ ಹಚ್ಚೋದು ತುಂಬಾ ಉತ್ತಮ. ಎಲ್ಲ ಸ್ಕಿನ್ ಟೈಪ್ಸ್ಗೂ ಎಲ್ಲ ಇಂಗ್ರೀಡಿಯೆಂಟ್ಸು ಸೂಟ್ ಆಗೋದಿಲ್ಲ, ಕೆಲವರಿಗೆ ಒಂದೊಂದು ಒಂದೊಂದು ಥರ ಇರುತ್ತೆ. ಆ್ಯಂಡ್ ನಾವಿಲ್ಲಿ ತೋರಿಸ್ತಾ ಇರುವಂಥದ್ದು ಇಂಗ್ರೀಡಿಯೆಂಟ್ಸ್ ಆಗಿರ್ಬೋದು, ಹೋಮ್ ರೆಮಿಡಿ ಆಗಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವಂಥದ್ದೇ. ನಾವೊಂದು ಟೆಲಿವಿಷನಲ್ಲಿ ನಾವು ಇದನ್ನು ಪ್ರಸಾರ ಮಾಡ್ತಾ ಇದ್ದೀವಿ ಅಂತಂದರೆ ಯಾವುದೇ ರೀತಿಯ ಡೌಟ್ಸ್ ನಿಮಗೆ ಇರಬೇಕಾಗಿಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವಂಥದ್ದೇ. ಆ್ಯಂಡ್ ಇದೆಲ್ಲ ಆರ್ಗ್ಯಾನಿಕ್ ಆಗಿರೋದು, ತುಂಬ ನ್ಯಾಚುರಲ್ ಆದಂಥದ್ದು. ನಾವು ಇದನ್ನು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸು ಇಲ್ಲ, ಅದು ತುಂಬ ಕಡಿಮೆ ಖರ್ಚಿನಲ್ಲೂ ಸಹ ಆಗುತ್ತೆ. ಆ್ಯಂಡ್ ಇದು ಈ ಎಲ್ಲ ಇಂಗ್ರೀಡಿಯೆಂಟ್ಸು ಮನೇಲಿ ಇದ್ದೇ ಇರುತ್ತೆ, ನಾವು ಯಾವುದು ಹೊರಗಿಂದ ತರಬೇಕು ಅನ್ನೋದೇನಿಲ್ಲ, ಮನೆಯಲ್ಲಂತೂ ಇದ್ದೇ ಇರುತ್ತೆ.